ಶಾರದಾ ಮಾತೆಯಿಂದ ಮೊದಲ ಮಂತ್ರ ದೀಕ್ಷೆ ಪಡೆದವರು ಸ್ವಾಮಿ ಯೋಗಾನಂದರು. ಶ್ರೀಮತಿ ಯಶೋಧಾ ಪ್ರಕಾಶ್. ಶ್ರೀಮಾತೆ ಶಾರದಾ ದೇವಿಯವರಿಂದ ಮೊದಲು ಮಂತ್ರ ದೀಕ್ಷೆ ಪಡೆದವರು ಸ್ವಾಮಿ ಯೋಗಾನಂದರು ಅಂತ ಚಳ್ಳಕೆರೆಯ ಶಾರದಾಶ್ರಮದ ಸದ್ಭಕ್ತರಾದ ಯಶೋಧಾ ಪ್ರಕಾಶ್ ಅವರು ಹೇಳಿದರು. ಶಿವನಗರದ ತಮ್ಮ ಜಿವಿಎಸ್ ನಿವಾಸದಲ್ಲಿ ಸ್ವಾಮಿ ಯೋಗಾನಂದರ ಜಯಂತ್ಯೋತ್ಸವದ ಪ್ರಯುಕ್ತ ಹಮ್ಮಿಕೊಂಡಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಜೀವನ ಮತ್ತು ವ್ಯಕ್ತಿತ್ವದ ಬಗ್ಗೆ ವಿಶೇಷ ಉಪನ್ಯಾಸವನ್ನು ನೀಡಿದರು. ಸ್ವಾಮಿ ಯೋಗಾನಂದರು ಇಂದ್ರಿಯ ನಿಗ್ರಹಿಗಳಾಗಿ ಜಿತೇಂದ್ರಿಯ ಎಂದು ಕರೆಸಿಕೊಂಡವರು. ಶ್ರೀಮಾತೆಯವರ ಸೇವೆಯಲ್ಲಿ ಇವರ ಪಾತ್ರ ಹಿರಿದು. ಶ್ರೀರಾಮಕೃಷ್ಣರು ಸ್ವಾಮಿ ಯೋಗಾನಂದರ ಮೇಲೆ ಬೀರಿದ ಪ್ರಭಾವ ಅಗಾಧವಾದುದು ಅಂತ ಹೇಳಿದರು. ಈ ಸತ್ಸಂಗದ ಅಂಗವಾಗಿ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ದೇ ಶ್ರೀ ದೇವಿ ಸ್ತುತಿ ಪಠಣ, ವಿಶೇಷ ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಮಂಜುಳಾ, ರಶ್ಮಿ, ವಸಂತ, ಶಾಂತಮ್ಮ, ವಿಜಯಲಕ್ಷ್ಮಿ, ಭ್ರಮರಾಂಬ, ಸೌಮ್ಯ, ನಾಗರತ್ನಮ್ಮ, ಶಾರದಮ್ಮ, ತ್ರಿವೇಣಿ, ನಯನ, ಯತೀಶಂ ಸಿದ್ದಾಪುರ್, ರಶ್ಮಿ, ರಮೇಶ್, ಶೈಲಜಾ, ಕೃಷ್ಣವೇಣಿ, ವೀರಮ್ಮ, ದ್ರಾಕ್ಷಾಯಣಿ, ಮಾಣಿಕ್ಯ, ಸತ್ಯನಾರಾಯಣ್, ಜಯಶೀಲಮ್ಮ, ಲೀಲಾವತಿ, ಗೀತಾಲಕ್ಷ್ಮಿ ಪಾಲ್ಗೊಂಡಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
धनस्य हृदि संस्थिते स्वर्गापवर्गदे देवी नारायणि नमोऽस्तु ते। कलाकाष्ठादिरूपेण परिणामप्रदायिनि विश्वस्योपरतौ शक्ते नारायणि नमोऽस्तु ते। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणि नमोऽस्तु ते। सृष्टिस्थितिविनाशानां शक्तिभूते सनातनी गुणाश्रये गुणमये नारायणि नमोऽस्तु ते। शरणागतदीनार्थपरित्राणपरायणे सर्वस्यार्तिहरे देवी नारायणि नमोऽस्तु ते।
ಕರುಣದಿ ನಮ್ಮನು ಪೊರೆಯನುತಾ, ಕರುಣದಿ ನಮ್ಮನು ಪೊರೆಯನುತಾ, ಜಗನ್ಮಾತೆ ಜಯ ಮಾತೆ, ಜಗನ್ಮಾತೆ ಜಯ ಮಾತೆ. ಕರುಣದಿ ನಮ್ಮನು ಪೊರೆಯೆನುತಾ, ಕರುಣದಿ ನಮ್ಮನು ಪೊರೆಯೆನುತಾ. ಜೈ ಜೈ ಮಾ ಜಗದಂಬಾ, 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 ಜೈ ಜೈ ಮಾ ಜಗದಂಬಾ. ಜಯ ದುರ್ಗಾ ಜಯ ದುರ್ಗಾ ದುರ್ಗತಿ ನಾಶಿನಿ ಆನಂದದಾಯಿನಿ ಮಾ. ಜಯ ದುರ್ಗಾ ಜಯ ದುರ್ಗಾ ದುರ್ಗತಿ ನಾಶಿನಿ ಆನಂದದಾಯಿನಿ ಮಾ. ಜಯ ದುರ್ಗಾ ಜಯ ದುರ್ಗಾ ದುರ್ಗತಿ ನಾಶಿನಿ ಆನಂದದಾಯಿನಿ ಮಾ. ಜಯ ದುರ್ಗಾ ಜಯ ದುರ್ಗಾ ದುರ್ಗತಿ ನಾಶಿನಿ ಆನಂದದಾಯಿನಿ ಮಾ.
ಹೋಗ್ತಾನೆ ಅವನು, ಅವ್ರು ನೋಡಲೇಬೇಕು, ಅವ್ರ ಪ್ರವಚನ ಕೇಳ್ಬೇಕಂತೆಲ್ಲ ಹೋಗಿ ನೋಡ್ತಾನೆ. ಅವರು ಅವ್ರ ಕೋಣೆಯೊಳಗೆ ನಡೀತಾ ಇರ್ತದೆ ಭಗವಂತ ಸಂಬಂಧವಾಗಿ ಮಾತುಕತೆಗಳೆಲ್ಲರೂ. ಇವನು ದೂರದಿಂದಲೇ ಕೇಳಿಸ್ಕೊಂಡು ಹೋಗ್ತಾನೆ ಅಲ್ಲಿಗೆ. ಈ ಜನಗಳೆಲ್ಲ ಹುಚ್ಚು ಪೂಜಾರಿ ಅಂತಿರೋದು ಇವರೇನಾ, ಇವ್ರು ನೋಡಿದ್ರೆ ಎಷ್ಟೊಂದು ಭಗವಂತನ ವಿಷಯನೇ ಮಾತಾಡ್ತಿದ್ದಾರೆ, ಇಂಥವ್ರಿಗೆ ಹುಚ್ಚು ಪೂಜಾರಿ ಅಂತಿದಾರಲ್ಲ ಜನ ಅನ್ಕೊಂಡು ಕೇಳಿಸ್ಕೊಂತಾನೆ. ಕೇಳಿದ್ದಾದ್ಮೇಲೆ ಅದು ಪ್ರವಚನ ಮುಗಿಯುತ್ತೆ, ಎಲ್ಲರೂ ಹೋಗ್ತಾರೆ. ಇವನ್ಗೆ ಇವ್ರ ಮೇಲೆ ಏನೋ ಒಂಥರ ನಂಬಿಕೆ ಬರುತ್ತೆ, ಇವರು ಹುಚ್ಚರಲ್ಲ, ಇವರು ಭಗವಂತನ ವಿಷಯ ತಿಳಿದವರೇ ಅಂತ ಹೇಳ್ಬಿಟ್ಟು. ಹಂಗಾಗಿ ಹೋಗಿ ಬಂದು ಒಂದು ಸ್ವಲ್ಪ ದಿವಸ ನೋಡ್ತಾನೆ ಇವ್ರನ್ನ ಅವಾಗ ಅವಾಗ ಬಂದು ಬಂದು. ಅವಾಗ ಒಂದ್ಸಾರಿ ರಾಮಕೃಷ್ಣನ್ಗೆ ಗೊತ್ತಾಗುತ್ತೆ, ಯಾರು ನೀನು ಅಂತ ಕೇಳ್ತಾರೆ ಅವ್ರು. ಅವರ ಅಪ್ಪನ ಹೆಸರು ನವೀನ ಚಂದ್ರ ಚೌಧರಿ ಅಂತ ಹೇಳ್ಬಿಟ್ಟು, ರಾಮ್ ಇವನು ಯೋಗಿ ಯೋಗೇನ್ ಇರ್ತಾನಲ್ಲ ಅವರ ಅಪ್ಪನ ಹೆಸರು. ನಾನು ಇನ್ನು ಚೌಧರಿ ಮಗ ಅಂತ ಹೇಳ್ತಾರೆ. ಹೌದಾ, ನಾನು ನಿಮ್ಮ ಮನೆಗೆಲ್ಲ ಭಾಳ ಬಂದಿದ್ದೆ, ನಿಮ್ಮವರೆಲ್ಲ ನನಗೆ ಗೊತ್ತು, ನೀನು ಬೇರೆ ಅಲ್ಲ, ನೀನು ಇಲ್ಲಿ ಸೇರಿದವನೇ ಅಂತ ಒಂದೇ ಸಾರಿ ಹೇಳ್ಬಿಡ್ತಾರೆ ರಾಮಕೃಷ್ಣರ. ಅವ್ರ ಯೋಗಿಯನ್ನು ನೋಡಿದ ತಕ್ಷಣ ಅವನಿಗೆ ಮೊದಲಿಂದಲೂ ಹುಡುಗರ ಥರ ಆಡಬೇಕು ಅನ್ನೋದಿರಲ್ಲ, ಆಡ್ತಿರ್ತಾನೆ, ಆಡ್ತಿದ್ದ ಆಡ್ತಿದ್ದಾನೆ ಸುಮ್ಮನೆ ಹೋಗ್ಬಿಟ್ಟಿರ್ತಾನಂತೆ. ಹೋಗ್ಬಿಟ್ಟು ಎಲ್ಲೋ ಒಂದು ಕಡೆ ಕುತ್ಕೊಂಡು ಯೋಚನೆ ಮಾಡೋದು, ಏನೋ ಒಂಥರ ಭಗವಂತನ ವಿಷಯಗಳೇ ಅವ್ನ ನೆನಪಿಗೆ ಬರುತ್ತೆ. ಒಬ್ಬನೇ, ಮತ್ತೆ ಬೇರೆ ಯಾರೂ ಇರಲ್ಲ. ಜಪ ಧ್ಯಾನ, ಗಂಟೆ ಗಂಟೆ ಕುತ್ಕೊಂಡು ಜಪ ಮಾಡೋದು, ಧ್ಯಾನ ಮಾಡೋದು, ಭಗವಂತನ ವಿಷಯ ಒಬ್ಬನೇ ಒಬ್ಬನೇ ಮಾತಾಡ್ಕೊಂತಿರೋದು. ನಾನು ಎಲ್ಲೋ ಇದ್ದೀನಲ್ಲ, ನಾನು ನನ್ನ ನನ್ನ ಮನೆಯಲ್ಲ, ನನ್ನ ಸ್ನೇಹಿತರಲ್ಲ, ಇದು ನನ್ನ ಊರಲ್ಲ, ನಾನು ಬೇರೆ, ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅನ್ನೋ ಥರ ಯೋಚನೆಗಳು ಅವನಿಗೆ ಬರ್ತಾನೆ ಇತ್ತಂತೆ ಚಿಕ್ಕವನಿದ್ದಾಗ. ಹಂಗೆ ಆಯ್ತು, ಸ್ವಲ್ಪ ದೊಡ್ಡವನಾದ. ಈಗ ಸುಮಾರು ಎಸ್ ಎಲ್ ಸಿ ಒಂದು ಹದಿನೈದು ಹದಿನಾರು ವರ್ಷದ ಹುಡುಗ ಆಗಿದ್ದಾನೆ ಈಗ. ಈಗ ಬರ್ತಿದ್ದಾನೆ. ಈಗ ರಾಮಕೃಷ್ಣರ್ ಗೊತ್ತಾಯ್ತಾ ಇವರು ಅಂತ ಅವಾಗ ಅವಾಗ ಬಂದು ಹೋಗಕ್ ನಿಂತ್ಕೊಂಡ. ರಾಮಕೃಷ್ಣರ ಸಂಪರ್ಕ ಸಿಕ್ತೋ ಇನ್ನೇನು ಕೇಳಲೇ ಬೇಡ, ಸ್ವಲ್ಪ ಅವನಿಗಿತ್ತೋ ಇನ್ನೇನು ಪುಟಿದೆದ್ದು ಬಿಡ್ತು ಅವನಲ್ಲಿ ಆ ಆಸಕ್ತಿ. ಅವತ್ತೇ ಇವನಿಗೂ ದೀಕ್ಷೆ ತಗೊಂಡಿದ್ದು ಮೊದಲನೇ ಗುರು ಆದರು, ಇವ್ರಿಗೂ ಮೊದಲನೇ ಶಿಷ್ಯ ಆದರು.
ಈ ಥರ ರಾಮಕೃಷ್ಣಗೆ ಇವನ್ನ ಎಷ್ಟು ಸ್ಮೂತ್ ಇರ್ತಾನಂದ್ರೆ, ಅವ್ನು ಮೊದಲಿದ್ದಾಗ ಇನ್ನೂ ಬ್ರಹ್ಮಚಾರಿ ಇದ್ದಾಗಲೇ, ಬ್ರಹ್ಮಚಾರಿನೂ ಅಲ್ಲ, ಸುಮ್ಮನೆ ನಮ್ಮ ಥರ ಹೋಗಿ ಬಂದು ಮಾಡ್ತಾ ಇರ್ತಾನೆ. ಅವ ಎಷ್ಟು ಒಂದು ಸಾಧು ಸ್ವಭಾವ, ಕೋಮಲ ಹೃದಯ ಅವನದು ಅಂದರೆ ಯಾರೇ ಏನು ಮಾಡಿದ್ರು ಏನೂ ಅನ್ನಂಗಿಲ್ಲ. ಅದರಲ್ಲಿ ಒಂದು ಘಟನೆ ಬರುತ್ತೆ ಅಂತ, ದ ದಕ್ಷಿಣೇಶ್ವರದಿಂದ ಇದು ಕಾಳಿ ಮಂದಿರಕ್ಕೆ ಹೋಗ್ಬೇಕಾದ್ರೆ ನದಿ ದಾಟ್ಕೊಂಡು ಹೋಗ್ತಾ ಇರ್ತಾನಂತೆ. ಆ ನದಿಯಲ್ಲಿ ಎಲ್ಲರೂ ಬೈತಾರೆ, ಎಲ್ಲಿಗೆ ಹೋಗ್ತೀಯಾ? ನಾನು ಹಿಂಗೆ ರಾಮಕೃಷ್ಣ ಪರಮಹಂಸರು ನೋಡಕ್ಕೆ ಹೋಗ್ತೀನಿ. ಆ ಹುಚ್ಚನ ಹತ್ರ ಹೋಗ್ತೀಯ ನೀನು, ಅವನು ಹುಡುಗರ ತಲೆ ಕೆಡಿಸ್ತಾನೆ, ನೀನು ಯಾಕೆ ಹೋಗ್ತೀಯ, ಅವ್ನು ನಿನ್ನ ಸನ್ಯಾಸಿ ಮಾಡಿಬಿಡ್ತಾನೆ ಅಂತ ಎಲ್ಲರೂ ಬೈತಾರೆ. ಇವನು ಹಂಗೆಲ್ಲ ಮಾತಾಡಬಾರ್ದಂತನೂ ಹೇಳಲ್ಲ, ಇವ್ ಹಿಂಗೆ ಮಾತಾಡ್ತಾರೆ ಅಂತ ಅವ್ನ ಮನಸ್ಸಿಗೆ ಅವ್ನು ಬೇಜಾರು ಮಾಡ್ಕೊಂಡು ಹೋಗ್ತಾನೆ. ಹೋಗಿ ರಾಮಕೃಷ್ಣನ್ಗೆ ಹೇಳ್ತಾನೆ, ಹಿಂಗೆಲ್ಲ ಮಾತಾಡಿದ್ರು ಠಾಕೂರ್ ಅವ್ರು ನಿಮ್ಮ ಬಗ್ಗೆ ಅಂತ. ಆಗ ಎಷ್ಟು ಸಿಟ್ಟು ಬಂತು ರಾಮಕೃಷ್ಣರು, ಇದೆಲ್ಲ ಮೀರಿರ್ತಾರೆ ಅವ್ರು, ಯಾವ ಹೊಗಳಿಕೆ ತೆಗಳಿಕೆನೂ ಬೇಡ. ಆದರೆ ಇವನ್ ಮನಸ್ಸು ಅಷ್ಟು ಕೋಮಲ ಆಯ್ತಲ್ಲ, ಸ್ವಲ್ಪ ಕಠಿಣ ಮಾಡ್ಬೇಕಂತ ನೀನು ಹೆಂಗ್ ಬಂದೆ ಹಂಗೇನೆ, ಗುರು ನಿಂದನೆ ಯಾರೂ ಮಾಡಬಾರ್ದು, ಗುರು ನಿಂದನೆ ಮಾಡಿದ್ರೆ ತಲೆನೇ ಕಡ್ದಾಕು ಅಂತ ಹೇಳಿದಾರೆ. ನೀನು ಗುರುಗಳು ನಿಂದಿಸ್ತಾ ಇದ್ದು ಅವ್ರನ್ನ ಏನೂ ಹೇಳ್ದಲೆ ಬಂದಿದೆಯಲ್ಲ, ನೀನು ಈ ಥರ ಮಾಡಬಾರ್ದು. ಆಗ ಯಾಕೆ ಅಂದ್ರೆ ಅವನು ಸ್ವಲ್ಪ ಕಠಿಣ ಆಗಲಿ ಅನ್ನೋ ಉದ್ದೇಶಕ್ಕಾಗಿನೇ ರಾಮಕೃಷ್ಣರು ಈ ಥರ ಮಾಡಿರ್ತಾನೆ. ನೀನು ಇನ್ನೊಂದ್ಸರಿ ಈ ಥರ ಘಟನೆಗಳು ಸಂಭವಿಸಿದ್ರೆ ಸುಮ್ಮನೆ ಇರಬಾರ್ದು ಅಂತ. ಮತ್ತೆ ಇನ್ನೂ ಎಷ್ಟು ಸಾಧು ಅಂದರೆ, ಒಂದ್ಸಾರಿ ಅವರು ಪೆಟ್ಟಿಗೆನೆಲ್ಲ ಕ್ಲೀನ್ ಮಾಡು ಅಂತ ಕೊಟ್ಟಿರ್ತಾರಂತೆ. ಇದರಲ್ಲಿ ಜಿರಳೆ ಇದ್ದಾವೆ, ಹೊರಗೆ ತಗೊಂಡೋಗಿ ಎಲ್ಲ ಕ್ಲೀನ್ ಮಾಡ್ಕೊಂಬ, ಜಿರಳೆನ ಸಾಯಿಸ್ಬಾ ಅಂತ. ಇವನು ಎಲ್ಲ ಕೊಡ್ಕೊಂಬರ್ತಾನೆ, ಜಿರಳೆ ಸಾಯಿಸಲ್ಲ, ಹಂಗೆ ಬರ್ತಾನೆ. ರಾಮಕೃಷ್ಣರೇ ಕೇಳಲ್ಲ ಬಿಡು, ಪೆಟ್ಟಿಗೆ ಕ್ಲೀನ್ ಮಾಡ್ತಾರಲ್ಲ ಅಷ್ಟೇ ಕೇಳಿದಾರೆ ಅವರು ಅಂತ. ಹೋಗಿ ಕೊಟ್ರೆ ಜಿರಳೆ ಸಾಯಿಸ್ತಾ ಅಂತ. ಇಲ್ಲ.